ನನ್ಗೆ ಸಿಕ್ಕದಾಗ ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು, ಖಾದರ್ ಅವ್ರನ್ನ ಮಿನಿಸ್ಟರ್ ಮಾಡಬೇಕು ಅಂತ. ನೀವ್ ಯಾಕೋ ಇಲ್ಲೇ ತಗಲಾಕಣಂಗಿದ್ದೀರಲ್ಲ, ಅದಕ್ಕೋಸ್ಕರ ನನಗ್ ಸಹಾಯ ಆಗೋದಲ್ಲಪ್ಪ, ನೀನ್ ಮಂತ್ರಿ ಆಗ್ಬೇಕಲ್ಲ, ನೀನ್ ಮಂತ್ರಿ ಆಗ್ಬೇಕಲ್ಲ, ದಿನಾ ಭಾಷಣ ಹೊಡಿತಾನೆ ಇದೆಯಲ್ಲ, dk ಆಗ್ಬೇಕು dk ಆಗ್ಬೇಕು ಅಂತ ನೀನೇ ಭಾಷಣ ಹೊಡಿತಾ ಇರೋದು ಡೈಲಿ, ನಾವ ಹೊಡಿತಾ ಇದ್ದೀರಿ.
ಕಾಲಿಂಗ್ ಕಾಲಿಂಗ್.
ದೇವ್ರ ಪೂಜೆಗಳು dk ಆಗ್ಬೇಕು ಆಗ್ಬೇಕು ಅಂತ ನೀನ್ ಮಾಡಿಸ್ತಾ ಇರೋದು, ನಾನಲ್ಲ. ಮೊನ್ನೆ ಹೋಗಿದ್ದೆ ನಿನ್ ಕ್ಷೇತ್ರಕ್ಕೆ, ಅಲ್ಲೆಲ್ಲ ದೀಪ 1000 ದೀಪ ಅಂಟಿಸವ್ರೆ ಅಲ್ಲಿ. ಆ ರಾಮನಗರ ಆ ಬೆಟ್ಟ ಇದೆಯಲ್ಲ, ಶೋಲೆ ಬೆಟ್ಟ ಇದೆಯಲ್ಲ, ಆ ಶೋಲೆ ಬೆಟ್ಟ.
ಎಲ್ಲೋಗಿದೆ ಹೇಳು, ಹೋಗ್ಲಿ ಆಯ್ತು, ಮಾಡ್ತಾ ಇದ್ವಿ, ಅದು ಬೇರೆ ವಿಚಾರ.
ಆ
ಯಾವ ಕ್ಷೇತ್ರ, ಎಲ್ಲಿ ದೀಪ ಇದ್ದೋ ಹೇಳು.
ಚರ್ಚೆ ಬೇಡ.
ನೀನ್ ಯಾಕಡೆ ಹುಡುಕೊಂಡು ಹೋಗಿದ್ದೆ ಅಲ್ಲಿಗೆ?
ನಾನು ಹೇಳ್ತಾ ಇದ್ದೇನೆ, ನಾನು ಹೋಗಿದ್ದೆ ಅಲ್ಲಿ.
ಪದ್ಮನಾಭ ನಗರದಲ್ಲಿ ಪೂಜೆ ಆಯ್ತಾ ಇರೋದು, ಬೇರೆ ಕಡೆ, ನಮ್ ಕಡೆ ಅಲ್ಲ. ನೀನೇ ಮಾಡ್ತಾ ಇದೀಯ ಪೂಜೆನ.
ಈಗ
ಏಯ್, ನಾನ್ ನಿಮ್ ಪರವಾಗಿ ತಾನೇ ಇರೋದು ಸುರೇಶ. ಮತ್ತೆ ಹೇಳ ಅವ್ರಿಗೆ.
ಯಾವಾಗ 10 ವರ್ಷ ಬಿಟ್ಟು CM ಆಗ್ಲಿ ಅಂತ.
ಗಮನ ಸೆಳೆಯುವ ಸೂಚನೆ ಉತ್ತರ ಬಂತು.
ನನ್ಗೆ ಸಿಕ್ಕದಾಗ ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು, ಖಾದರ್ ಅವ್ರನ್ನ ಮಿನಿಸ್ಟರ್ ಮಾಡಬೇಕು ಅಂತ. ನೀವ್ ಯಾಕೋ ಇಲ್ಲೇ ತಗಲಾಕಣಂಗಿದ್ದೀರಲ್ಲ, ಅದಕ್ಕೋಸ್ಕರ ನನಗ್ ಸಹಾಯ ಆಗೋದಲ್ಲಪ್ಪ, ನೀನ್ ಮಂತ್ರಿ ಆಗ್ಬೇಕಲ್ಲ, ನೀನ್ ಮಂತ್ರಿ ಆಗ್ಬೇಕಲ್ಲ, ದಿನಾ ಭಾಷಣ ಹೊಡಿತಾನೆ ಇದೆಯಲ್ಲ, dk ಆಗ್ಬೇಕು dk ಆಗ್ಬೇಕು ಅಂತ ನೀನೇ ಭಾಷಣ ಹೊಡಿತಾ ಇರೋದು ಡೈಲಿ, ನಾವ ಹೊಡಿತಾ ಇದ್ದೀರಿ.
ಕಾಲಿಂಗ್ ಕಾಲಿಂಗ್.
ದೇವ್ರ ಪೂಜೆಗಳು dk ಆಗ್ಬೇಕು ಆಗ್ಬೇಕು ಅಂತ ನೀನ್ ಮಾಡಿಸ್ತಾ ಇರೋದು, ನಾನಲ್ಲ. ಮೊನ್ನೆ ಹೋಗಿದ್ದೆ ನಿನ್ ಕ್ಷೇತ್ರಕ್ಕೆ, ಅಲ್ಲೆಲ್ಲ ದೀಪ 1000 ದೀಪ ಅಂಟಿಸವ್ರೆ ಅಲ್ಲಿ. ಆ ರಾಮನಗರ ಆ ಬೆಟ್ಟ ಇದೆಯಲ್ಲ, ಶೋಲೆ ಬೆಟ್ಟ ಇದೆಯಲ್ಲ, ಆ ಶೋಲೆ ಬೆಟ್ಟ.
ಎಲ್ಲೋಗಿದೆ ಹೇಳು, ಹೋಗ್ಲಿ ಆಯ್ತು, ಮಾಡ್ತಾ ಇದ್ವಿ, ಅದು ಬೇರೆ ವಿಚಾರ.
ಆ
ಯಾವ ಕ್ಷೇತ್ರ, ಎಲ್ಲಿ ದೀಪ ಇದ್ದೋ ಹೇಳು.
ಚರ್ಚೆ ಬೇಡ.
ನೀನ್ ಯಾಕಡೆ ಹುಡುಕೊಂಡು ಹೋಗಿದ್ದೆ ಅಲ್ಲಿಗೆ?
ನಾನು ಹೇಳ್ತಾ ಇದ್ದೇನೆ, ನಾನು ಹೋಗಿದ್ದೆ ಅಲ್ಲಿ.
ಪದ್ಮನಾಭ ನಗರದಲ್ಲಿ ಪೂಜೆ ಆಯ್ತಾ ಇರೋದು, ಬೇರೆ ಕಡೆ, ನಮ್ ಕಡೆ ಅಲ್ಲ. ನೀನೇ ಮಾಡ್ತಾ ಇದೀಯ ಪೂಜೆನ.
ಈಗ
ಏಯ್, ನಾನ್ ನಿಮ್ ಪರವಾಗಿ ತಾನೇ ಇರೋದು ಸುರೇಶ. ಮತ್ತೆ ಹೇಳ ಅವ್ರಿಗೆ.
ಯಾವಾಗ 10 ವರ್ಷ ಬಿಟ್ಟು CM ಆಗ್ಲಿ ಅಂತ.
ಗಮನ ಸೆಳೆಯುವ ಸೂಚನೆ ಉತ್ತರ ಬಂತು.